ಏಯ್, ಕೂತ್ಗಳಾಗಿದ್ರೆ ಕೂತ್ಗಳೇ ಇಲ್ದಾರೆ ಹೋಗಿ ಅಂತ ಎದ್ದು. ಇಲ್ಲಿ ಯಾರ ಲೀಡರ್ಗಳು ಕೂತಿದವ್ರು ಎದ್ದು ಹೋಯ್ತಾರೆ. ಯಾರ್ರೀ ನೀವು ಲೀಡರ್ಗಳು? ನಿಮ್ಗೆ ಅಷ್ಟೊಂದು ಪೇಷನ್ಸ್ ಇಲ್ಲ. ಕೂತ್ಕೊಳ್ರಿ. ಏ, ಅವ್ರು ಯಾರೇ ಅವರು? ಏ, ಊಟ ಕೊಡೋದು ನಿಲ್ಲಿಸ್ರಿ, ಊಟ ಕೊಡೋದು ನಿಲ್ಲಿಸಿ, ಬರ್ರಿ ಈ ಕಡೆಗೆ. ಏಯ್, ಕೂತ್ಗಳಾಗಿದ್ರೆ ಕೂತ್ಗಳೇ ಇಲ್ದಾರೆ ಹೋಗಿ ಅಂತ ಎದ್ದು. ಇಲ್ಲಿ ಯಾರ ಲೀಡರ್ಗಳು ಕೂತಿದವ್ರು ಎದ್ದು ಹೋಯ್ತಾರೆ. ಯಾರ್ರೀ ನೀವು ಲೀಡರ್ಗಳು? ನಿಮ್ಗೆ ಅಷ್ಟೊಂದು ಪೇಷನ್ಸ್ ಇಲ್ಲ. ಕೂತ್ಕೊಳ್ರಿ. ಏ, ಅವ್ರು ಯಾರೇ ಅವರು? ಏ, ಊಟ ಕೊಡೋದು ನಿಲ್ಲಿಸ್ರಿ, ಊಟ ಕೊಡೋದು ನಿಲ್ಲಿಸಿ, ಬರ್ರಿ ಈ ಕಡೆಗೆ.